ನೀತಿ ಮಾರಿಯಾಗ್ಯಾದೋ. ಸರಿ ಹೋಯ್ ಮೈಕ್. ಧರ್ಮದ ಮ್ಯಾಲ ಕರ್ಮ ಕೊಂತು ಕಾರ್ಬಾರ ನಡೆಸ್ಯಾದ, ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದು ಬಾಳ ಚಂದ ನಡೆದದ, ಬಾರಿ ನಡೆದದು ಬಾಳ ಚಂದ ನಡೆದದ.
ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತದೋ,
ಎಲ್ಲ ದೇವರ ಸೊಲ್ಲಾಗಿ ಸುಮ್ಮ ಕೊಲ್ತದೋ.
ಸುಳ್ಳ ಸೋತ ಪಟ್ಟಿಂಗರ ಪರ ಹಿಂಗ್ಯದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರು ಕಲ್ಲಾಗಿ ಸುಮ್ಮ ಕೊಲ್ತದೋ,
ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕೊಲ್ತದೋ.
ಸುಳ್ಳ ಸೋತ ಪಟ್ಟಿಂಗರ ಪರ ಹಿಂಗ್ಯದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳೋದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚೋದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳೋದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚೋದು. ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮೊರದದು.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಜ ನೋಡುದು. ಭಾರಿ ನಡೆದದು, ಬಹಳ ಚಂದ ನಡೆದದು, ಭಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟ ಮಂದಿ ಮನಿ ಮುರಿದದು.
ಹಿಂಗೆ ಮಾಡಿ ಎಷ್ಟೋ ಮಂದಿ ಮಂದಿ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದ. ಭಾರಿ ನಡೆದದು, ಬಹಳ ಚಂದ ನಡೆದದು, ಭಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರಿದ್ದರು ಮತ್ತೊಂದು ಹೆಣ್ಣಿನ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟ ಮಂದಿ ಮನಿ ಮುರಿದದು.
ಮಾಡಿ ಎಷ್ಟೋ ಮಂದಿ ಮನೆ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದೋ. ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಯವ್ವ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ನಮ್ಮ ಕಡೆ ಮತ್ತ ನಮ್ಮ ಕಡೆ ಮತ್ತ ನೀವು ಸಿಟ್ಟಿಗೆ ರಂಗಿರಿ.
ಏನ್ ಹೇಳ್ಬೇಕತ್ರಿ ಹೆಣ್ಣು ಮಕ್ಕಳಿಗೆ?
ಈ ಕಡೆ ಎಲ್ಲ ಒಳ್ಳೆಯವ್ರ ಅದಾರ್ರಿ.
ಏ ಚಲೋ ಮಂದಿ ರೀ.
ಇದು ಆ ಕಡೆ ಮತ್ತ ದೂರ್ರಿ.
ಹಾ.
ಹೆಂಗ ಹೆಂಗ?
ಹೆಂಗ?
ಯಪ್ಪ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದು.
ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಾಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದ. ಎಮ್ಮಿ ಬಾಲ ದಂಗ ಊಟ ಜಡಿ ಬಿಡುವುದು,
ಎಮ್ಮಿ ಬಾಲದಂಗ ಉದ್ದ ಜಡಿಯ ಬಿಡುವುದು,
ಬಿಟ್ಟ ಪ್ಯಾಂಟ ಹಾಕಿ ಈಕಿ ಮೂಗ ಮುರಿಯುವುದು. ಭಾರಿ ನಡೆದರೋ ಬಹಳ ಚಂದ ನಡೆದರೋ, ಭಾರಿ ನಡೆದರೋ ಬಹಳ ಚಂದ ನಡೆದರೋ.
ಭಾರಿ ನಡೆದದು ಬಾಳ ಚಂದ ನಡೆದದು, ಭಾರಿ ನಡೆದದು ಬಾಳ ಚಂದ ನಡೆದದು.
ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದ. ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದ. ಎಮ್ಮಿ ಬಾಲ ರಂಗ ಊಟ ಜಡಿ ಬಿಡುವುದು,
ಎಮ್ಮಿ ಬಾಲದಂಗ ಉದ್ದ ಜಡಿಯ ಬಿಡುವುದು,
ಬಿಟ್ಟ ಪ್ಯಾಂಟ ಹಾಕಿ ಈಕಿ ಮೂಗ ಮುರಿಯುವುದು. ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಭಾರಿ ನಡೆದದು ಬಾಳ ಚಂದ ನಡೆದದು, ಭಾರಿ ನಡೆದದು ಬಾಳ ಚಂದ ನಡೆದದು.
ಯಪ್ಪ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು,
ಚಂದನ ಕೈಗೆ ವಾಚ ಕಟ್ಟೋದು.
ಎಲ್ಲ ನೋಡಿ ಜಗತ್ತಮ್ಮ ಹುಚ್ಚಾಗ್ಯಾದೋ. ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಏ ಕರಿಯ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಕರಿಯ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು.
ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು.
ಚಂದನ ಕೈಗೆ ವಾಚ ಕಟ್ಟುದು.
ಎಲ್ಲ ನೋಡಿ ಜಗತ್ತಮ್ಮ ಹುಚ್ಚಾಗ್ಯಾದೋ. ಬಾರಿ ನಡೆದದೋ, ಬಾರಿ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಏ ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹೀರಾಗ್ಯಾದೋ, ನೀಲಗಂಗನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ದ್ಯಾವಪ್ಪ ನಗರ ಜಗದಾಗ ಜಾಹೀರಾಗ್ಯಾದೋ, ದ್ಯಾವಪ್ಪ ಮುತ್ತಿನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ಬೂದ್ಯಾಳ ಸಿದ್ದುನ ಹಾಡಿಗೆ ಜನ ಮೆಚ್ಚದೋ.
ಸಿದ್ದನ ಹಾಡಿಗೆ ಜನ ಮೆಚ್ಚದು.
ಸಿದ್ದುನ ಮೇಲೆ ಜಗದಾಗ ಜೆಂಡ ಹಚ್ಚದೋ. ಭಾರಿ ನಡೆದದೋ, ಬಹಳ ಚಂದ ನಡೆದದೋ, ಭಾರಿ ನಡೆದದೋ, ಬಹಳ ಚಂದ ನಡೆದದೋ.
ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು.
ದ್ಯಾವಪ್ಪ ನಗರ ಜಗದಾಗ ಜೆಂಡ ಹಚ್ಚದೋ, ರಮಣ ಮುತ್ತಿನ ಪಾಲಿಗೆ ಬಿದ್ದರ ಪಾಪ ಕಳಿತದೋ.
ಹೌದು ಹೌದು.
ದ್ಯಾವಪ್ಪ ನಗರ. ಏ ಯಾಕೋ ಪೈಪ್ ಕೊಟ್ಲ?
ಯಾವ ನಗರ?
ದ್ಯಾವಪ್ಪ ನಗರ.
ದ್ಯಾಪ ನಗರ.
ಜಗದಾಗ ಜೇಂಡ ಹಚ್ಚಾರ.
ಹಚ್ಚಾರ.
ಜಾಹೀರಾಗ್ಯದ, ಜಾಹೀರ್.
ಆಗ್ಯದ ಆಗ್ಯದ.
ಹೌದಿಲ್ಲ?
ಹೌದ್ ಹೌದು.
ಯಾಕ ತಮ್ಯಾಗ ಮತ್ತೆ ಪೈಪ್ ಕೊಟ್ಲ?
ಆ ಪೈಪಿನ ಮ್ಯಾಲ ಲಗ ಹೆಂಗ್ ಹೊಡಿತ ನೋಡಿ ನೀ ಸದ್ದ.
ಈ ಪೈಪಿನ ಕೆಲಸ.
ಪೈಪಿನ ಕೆಲಸ.
ಹೊಡೆದೇ ಬಿಡು, ನಿಮ್ದೇ ನೋಡ್ಲಕತ್ತಾರ ಮಂದಿ ಹಾಗೆ.
ಹೊಡೆದ್ ತೋರ್ಸು, ಬರೀ ಹೊಡೆದ್ ತೋರ್ಸು. ಅವ ಹೊಡೆದ ಹೊಡಿಬೇಕು, ಹೊಡೆದ್ ತೋರ್ಸ್ಬೇಕು. ಸಬಾಸ್ ಒಂದು, ಸಬಾಸ್ ಎರಡು, ಸಬಾಸ್ ಮೂರು, ಸಬಾಸ್ ನಾಲ್ಕು, ಸಾಕು ಸಾಕು.
ಸಾಕು ಸಾಕು ಸಾಕು.
ಹಿಂದಾಡ ಮಾತು ಹತ್ತರಿಟ್ಟು ಹೊಡ್ಯಕತ್ತ, ಹತ್ತರಿಟ್ಟು.
ಹೆಂಗ?
ಕಡದೆ ಬಿಡು.
ದ್ಯಾವಪ್ಪ ನಗರ ಜಗದಾಗ ಜೆಂಡ ಹಚ್ಚದೋ, ದ್ಯಾವಪ್ಪ ಮುತ್ತನ ಪಾಲಿಗೆ ಬಿದ್ದ ಪಾಪ ಕಳಿತದೋ. ಏ ಪೂಜಾ ಸಿದ್ದುನ ಹಾಡಿಗೆ ಜನ ಮೆಚ್ಚದೋ.
ಸಿದ್ದನ ಹಾಡಿಗೆ ಜನ ಮೆಚ್ಚದು.
ಸಿದ್ದುನ ಮೇಲೆ ಜಗದಾಗ ಜನ ಹಚ್ಚದೋ. ಬಾರಿ ನಡೆದೋ, ಬಹಳ ಚಂದ ನಡೆದೋ, ಬಾರಿ ನಡೆದೋ, ಬಹಳ ಚಂದ ನಡೆದೋ.
ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು.
ಆ ಆ, ಆ.